ನೋಡಿ, ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ರಾಜ್ಯ ಕೈಗಾರಿಕಾ ಭದ್ರತಾ ಪಡೆ ಅಂತೇಳಿ ಇವತ್ತು ನಮ್ಮ K S I S F ಅಂತೇಳಿ ಮಾಡಿದ್ದಾರೆ. ಹದಿನೈದು ನೂರು ಮಂದಿ ಸ್ಟಾಫ್ ಇದ್ದಾರೆ ಅಧ್ಯಕ್ಷರೇ. ಅಲ್ಲಿ ಹದಿನೈದು ನೂರು ಮಂದಿ ಸ್ಟಾಫ್ ಅಲ್ಲಿ ಅವರಿಗೆ ಪ್ರಮೋಷನ್ಸ್ಗೆ ಎಲಿಜಿಬಿಲಿಟಿ ಇದ್ರೂ ಕೂಡ ಪ್ರಮೋಷನ್ಗೆ ಎಲಿಜಿಬಿಲಿಟಿ ಇದ್ರೂ ಕೂಡ ಪ್ರಮೋಷನ್ಗಳು ಸಿಗ್ತಾ ಇಲ್ಲ.
ರಂಗನಾಥ್.
ವಿಷಯ ಏನಂತಂದ್ರೆ, ಅಲ್ಲಿ ಸಪರೇಟ್ ಆಗಿ ಆ ಒಂದು ಬೆಟಾಲಿಯನ್ ಒಂದು ಕೇಂದ್ರ ಕಲ್ಯಾಣ ಕರ್ನಾಟಕದಲ್ಲಿ ಬೆಟಾಲಿಯನ್ ಅನೌನ್ಸ್ ಮಾಡಿದ್ದಾರೆ. ಹದಿನೈದು ನೂರು ಮಂದಿ ಸ್ಟಾಫ್ ಇದ್ದಾರೆ, ಪ್ರಮೋಷನ್ಸ್ ಇಲ್ಲ ಅವರಿಗೆ. ಎಲ್ಲ ಮೈಸೂರು, ಬೆಂಗಳೂರು ಈ ಭಾಗದಲ್ಲಿರುವಂತ ಆ ಭದ್ರತಾ ಸಿಬ್ಬಂದಿಗೆಲ್ಲ ಕೂಡ ಪ್ರಮೋಷನ್ ಸಿಗ್ತಾ ಇದೆ. ಅಲ್ಲಿರೋರ್ಗೆ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ, ಅವ್ರಿಗೆ ಸಪರೇಟ್ ಒಂದು ಕೇಂದ್ರ ಸ್ಥಾನವನ್ನ ಕಲ್ಯಾಣ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ರೆ ಮಾತ್ರ ಅವರಿಗೆ ಪ್ರಮೋಷನ್ಸ್ಗೆ ಎಲಿಜಿಬಿಲಿಟಿ ಬರುತ್ತೆ. ಇವತ್ತು ನಾವು ಕಲ್ಯಾಣ ಕರ್ನಾಟಕ ಭಾಗದ ಜನರನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಎಷ್ಟೆಷ್ಟೋ ಸ್ಕೀಮ್ಗಳನ್ನ ನಾವು ತಗೊಂಡು ಬರ್ತಾ ಇದ್ದೀವಿ. ಆದ್ರೆ ಅಲ್ಲಿರುವಂತ ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಆಗಿ, ಹೆಡ್ ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ ಆಗಿ, ಎಸ್ I S I ಆಗಿ ಸುಮಾರು ವರ್ಷಗಳಿಂದ ಪ್ರಮೋಷನ್ಸ್ ಇಲ್ದೇನೆ ತುಂಬಾ ಅವರು ನೋವು ಪಟ್ಕೊಳ್ತಾ ಇದ್ದಾರೆ. ದಯಮಾಡಿ ಆ, ಸರ್ಕಾರ ಅಲ್ಲಿ ಇವತ್ತು ನಮ್ಮ ಯಾವುದೇ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಯಾವುದೇ ಒಂದು ಸೆಂಟರ್ ಪಾಯಿಂಟ್ ತಗೊಂಡು ಇವತ್ತಿಲ್ಲಿ ಬ- ನಮ್ಮ ಪ್ರಿಯಾಂಕ ಖರ್ಗೆ ಕೂಡ ಇದ್ದಾರೆ. ದಯಮಾಡಿ ಈ ವಿಷಯ ತಾವು ಗಂಭೀರವಾಗಿ ತಗೊಳ್ಳಿ. ಯಾಕಂದ್ರೆ ಒಂದು ಆ, ಭದ್ರತಾ ಪಡೆಯ ಬೆಟಾಲಿಯನ್ ಕೇಂದ್ರ ಸ್ಥಾನವನ್ನ ನಾವಲ್ಲಿ ಸ್ಥಾಪನೆ ಮಾಡಿದ್ರೆ ಮಾತ್ರ ಅವರು ಪ್ರಮೋಷನ್ಸ್ಗೆ ಎಲಿಜಿಬಿಲಿಟಿ ಆಗ್ತಾರೆ. ಹಾಗಾಗಿ ಇದೊಂದು ವಿಷಯ ಇದು, ಅದನ್ನ ತಾವು ಮಾಡ್ಬೇಕಂತೇಳಿ.
ಓಕೆ.